SION kannada ವೀಕ್ಷಕರೇ ನಮಸ್ಕಾರ, ನಾನು ಶಶಿರೇಖಾ. ಗಾಂಧೀಜಿಯವರು ಯಂಗ್ ಇಂಡಿಯಾವನ್ನು ಅಹಮದಾಬಾದ್ಗೆ ತೆಗೆದುಕೊಂಡು ಹೋಗಬೇಕು ಅಂತ ತೀರ್ಮಾನ ಮಾಡ್ತಾರೆ. ಆ ಸಂದರ್ಭದಲ್ಲಿ ನಮ್ಮ ದೇಶದ ಪತ್ರಿಕಾ ಸ್ವಾತಂತ್ರ್ಯ ಹೇಗಿತ್ತು, ಪತ್ರಿಕೆಗಳು ಹೇಗೆ ಯೋಚನೆ ಮಾಡ್ತಿದ್ವು ಅನ್ನೋದನ್ನ ಇವತ್ತಿಗಿಂತ ಏನು ಭಿನ್ನವಾಗಿಲ್ಲ, ಹೇಗಿತ್ತು ಅನ್ನೋದನ್ನ ನಾನು ಹೇಳ್ತೀನಿ ನೋಡಿ. ಏನು ಹೇಳ್ತಾರೆ ಅಂದರೆ, ಆ ಕಾಲದಲ್ಲಿ ಭಾರತದಲ್ಲಿ ಜಾರಿಯಲ್ಲಿದ್ದ ಪತ್ರಿಕಾ ಕಾನೂನನ್ನು ಹೇಳ್ಬೋದಾದರೆ, ನಾನು ನನ್ನ ಅಭಿಪ್ರಾಯಗಳನ್ನು ಯಾವುದೇ ನಿರ್ಬಂಧ ಇಲ್ಲದೆ ಹೇಳೋಕ್ಕೆ ಇಚ್ಛೆ ಪಟ್ಟಿದ್ರೆ ಆ ವಿಚಾರವನ್ನು ಅಲ್ಲಿ ಆವತ್ತಿದ್ದ ಮುದ್ರಣಾಲಯಗಳು ಅವುಗಳನ್ನು ಪ್ರಕಟಿಸೋಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ವು. ಏಕೆಂದರೆ ಅವು ಸಹಜವಾಗಿ ವ್ಯಾಪಾರಿ ಉದ್ದೇಶವನ್ನು ಇಟ್ಕೊಂಡು ಕೆಲಸ ಮಾಡ್ತಾ ಇದ್ವು. ಆದ್ದರಿಂದ ನಮ್ಮದೇ ಆದ ಸ್ವಂತ ಮುದ್ರಣಾಲಯವನ್ನು ಹೊಂದೋದು ಅವತ್ತಿನ ಅಗತ್ಯ, ತೀರಾ ಅಗತ್ಯವಾಗಿತ್ತು. ಮತ್ತು ಅಹಮದಾಬಾದ್ನಲ್ಲಿ ಈ ಯಂಗ್ ಇಂಡಿಯಾ ತೆಗೆದುಕೊಂಡು ಹೋದರೆ ನನಗೆ ಕೆಲಸ ಮಾಡೋಕ್ಕೂ ಅನುಕೂಲ ಆಗ್ತಿತ್ತು. ಆದ್ದರಿಂದ ಯಂಗ್ ಇಂಡಿಯಾವನ್ನು ಅಲ್ಲಿ ತೆಗೆದುಕೊಂಡು ಹೋಗಬೇಕು ಅಂತ ನಾನು ಯೋಚಿಸಿದೆ ಅಂತ ಗಾಂಧೀಜಿಯವರು ತಮ್ಮ ಆತ್ಮಕಥೆಯಲ್ಲಿ ಈ ವಿಚಾರವನ್ನು ಹೇಳಿದ್ದಾರೆ. ಅಂದರೆ ಗಾಂಧೀಜಿ ವ್ಯಾಪಾರೀಕರಣವನ್ನು ಅವತ್ತೇ ಹೇಳಿದ್ದಾರೆ. ಪತ್ರಿಕೆಗಳಿಗೆ ಇದ್ದಂತಹ ಓಪನ್ ಆಗಿ ಒಪಿನಿಯನ್ ಹೇಳೋರಿಗೆ ಯಾರೂ ಪ್ರಕಟಿಸ್ತಿರ್ಲಿಲ್ಲ ಅನ್ನೋದನ್ನು ಸಹ ಇವತ್ತಿಗೂ ಅದೇ ಸಂದರ್ಭ ಇರೋದು. ಎಲ್ಲ 90% ಮಾಧ್ಯಮ ಇವತ್ತು ಅಂಬಾನಿ, ಅದಾನಿ ಇವ್ರುಗಳ ಕೈಯಲ್ಲಿ ಸೇರ್ಕೊಂಡಿದೆ. ಪತ್ರಿಕೆಗಳು ಸಹ ಇವತ್ತು ವ್ಯಾಪಾರೀಕರಣ, ಅವ್ರಿಗೇನು ಜಾಹೀರಾತು ಬರುತ್ತೆ ಅದನ್ನು ಬಿಟ್ಟು ಅವ್ರು ಯೋಚನೆ ಮಾಡಲ್ಲ. ಆದ್ದರಿಂದ ಜನರಿಗೆ ನಿಜವಾದ ವಿಚಾರಗಳನ್ನು ಇವತ್ತು ತಲುಪಿಸ್ಬೇಕಾಗಿದೆ. ಮೋದಿ ಏನೇನು ಮಾಡ್ತಾ ಇದ್ದಾರೆ, ಯಾವ ರೀತಿ ನಮ್ಮ ದೇಶದ ವಿದೇಶಾಂಗ ನೀತಿ ಇವತ್ತು ಹಾಳಾಗ್ತಾ ಇದೆ. ಇಡೀ ವಿಶ್ವದ ನಾಯಕರು ನಾವು ಭಾರತದ ಮೇಲೆ ಸ್ವಾಮ್ಯ ಸಾಧಿಸ್ತಾ ಇದ್ದೀವಿ, ನಾವು ಹೇಳಿದ್ದಕ್ಕೆ ಕದನ ನಿಂತಿದೆ, ಕದನ ನಿಂತಿದೆ ಅಂತ ಹೇಳ್ತಾ ಇದ್ದಾರೆ. ಇದೇ ಗುಜರಾತಿಂದ ಬಂದಿರುವಂತಹ ನರೇಂದ್ರ ಮೋದಿ ಗಾಂಧೀಜಿಯವರ ಒಂದೇ ಒಂದು ಪಾಯಿಂಟಷ್ಟು ಸಹ ಯೋಚನೆ ಮಾಡದೇ ಇರುವಂತಹ ಅರ್ಹತೆಯನ್ನು ಪಡೆದುಕೊಂಡಿಲ್ಲ. ಆದರೆ ಗಾಂಧಿ ನಾಡಿನಿಂದ ಬಂದಿದಾರಲ್ಲ, ಗಾಂಧಿ ಗೌರವ ಉಳ್ಸೋಕ್ಕಾದ್ರೂ ಇವರು ಗಾಂಧೀಜಿಯವ್ರನ್ನ ಚೆನ್ನಾಗಿ ಓದ್ಕೋಬೇಕಾಗಿತ್ತು. ಗಾಂಧೀಜಿಯವ್ರನ್ನ ಇವರು ಓದ್ಕೊಂಡಿಲ್ಲ. ನಮ್ಮ ಪತ್ರಿಕೆಗಳು, ನಮ್ಮ ಮೀಡಿಯಾ ಇವತ್ತು ಹೆಂಗೆ ಕೆಲಸ ಮಾಡುತ್ತೆ ಅಂದರೆ, ಇವತ್ತು ಅರ್ಣಬ್ ಗೋಸ್ವಾಮಿ ಕಾಂಗ್ರೆಸ್ ಕಚೇರಿ ಟರ್ಕಿಯಲ್ಲಿದೆ ಅಂತ ಹೇಳಿ ಗುಲ್ಲೆಬ್ಬಿಸಿ ಅದನ್ನು ಟರ್ಕಿಯವರಿಂದನೇ ಇವತ್ತು ಛೀಮಾರಿ ಹಾಕಿಸ್ಕೊಳ್ಳುವಂತಹ ಪರಿಸ್ಥಿತಿ ಬಂದಿದೆ. ಅಂದ್ರೆ ಈ ಅರ್ನಾಬ್ ಗೋಸ್ವಾಮಿ ಒಬ್ಬ ಪತ್ರಿಕಾ ಮಾಧ್ಯಮದ ಗೌರವವನ್ನು ಕಾಪಾಡಬೇಕು ಅನ್ನುವಂತಹ ವ್ಯಕ್ತಿ ಇಲ್ಲ. ಈ ವ್ಯಕ್ತಿ ಹಣ ಸಂಪಾದಿಸೋಕ್ಕೆ, ಓನ್ಲಿ ಹಣ ಸಂಪಾದಿಸೋದು ಇವರ ಉದ್ದೇಶ. ಅದಕ್ಕೆ ಇವರು ಬೇಡದೇ ಇರೋದೆಲ್ಲ ಹೇಳ್ತಾ ಹೋಗ್ತಾರೆ ಮತ್ತು ಗೌರವವನ್ನು ಅನೇಕ ಬಾರಿ ಕಳ್ಕೊಂಡಿದ್ದಾರೆ. ಆದರೆ ಅದು ಯಾವುದಕ್ಕೂ ಅವರು ಕೇರ್ ಮಾಡ್ತಾ ಇಲ್ಲ. ಯಾಕಂದರೆ ಅವರೊಬ್ಬರು ಪತ್ರಿಕೋದ್ಯಮಿ, ಪತ್ರಿಕೆಯ ಮೂಲಕ ಹಣ ಮಾಡೋಕೆ ಬಂದಿದ್ದಾರೆ. ಇವ್ರಿಗೂ ನಮ್ಮ DK Shivakumar ಯಾವಾಗಲೂ ನಾನು ಬಿಸ್ನೆಸ್ ಮ್ಯಾನ್ ಅಂತಾರಲ್ಲ, ಅವ್ರಿಗೂ ಏನೂ ವ್ಯತ್ಯಾಸ ಇಲ್ಲ. ಇವತ್ತು ಎಲ್ಲರೂ ಬಿಸ್ನೆಸ್ ಮ್ಯಾನ್ ಆಗಿ ಯೋಚನೆ ಮಾಡೋಕ್ಕೆ ಸಾಧ್ಯ ಆಗಿರೋದ್ರಿಂದ ಇವತ್ತು ರೈತರು ಉಳಿಯೋಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಬಡವರು ಉಳಿಯೋಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಸಾಮಾನ್ಯ ವರ್ಗದವರು, ಮಹಿಳೆಯರು, ಮಕ್ಕಳು ಎಲ್ಲರ ಮೇಲೆ ನಿರಂತರ ಅತ್ಯಾಚಾರ ಜಾಸ್ತಿ ಆಗ್ತಾ ಇದೆ. ಇದನ್ನು ಇವತ್ತು ನಾವು ಒಬ್ರ ಬಾಯಿಂದ ಒಬ್ರಿಗೆ, ಗುಜರಾತಿಗಳು ಯಾವಾಗಲೂ ಅವ್ರ ಬಿಸ್ನೆಸ್ನ ಹೇಳೋದೇ ಒಬ್ರ ಬಾಯಿಂದ ಒಬ್ರ ಮೂಲಕ ಅಂತ. ಅದೇ ರೀತಿ ನಮ್ಮ ದೇಶದಲ್ಲಿ ಏನಾಗ್ತಿದೆ, ನಮ್ಮ ಕಾನೂನುಗಳು ಯಾವ ರೀತಿ ಸಾಗ್ತಿದೆ ಅಂತ ಹೇಳಿ ಎಲ್ಲರೂ ತಮಗೆ ತಿಳಿದಿದ್ದನ್ನ ಪ್ರತಿಯೊಬ್ಬರು ಒಬ್ರಿಗೊಬ್ರು ಶೇರ್ ಮಾಡ್ಕೊಂಡಾಗ ಈ ಕಾನೂನಿನಲ್ಲೇ ಆಟ ಆಡ್ತಿರುವಂತಹ ಇವತ್ತು ಆಡಳಿತ ಹಿಡಿದಿರೋರ ಆ ಒಂದು ಆಟವನ್ನು ಬಿಡಿಸೋಕೆ ಜನತಾ ಜನಾರ್ದನನಿಂದ ಮಾತ್ರ ಸಾಧ್ಯ. ಕಾನೂನನ್ನು ಕಾಪಾಡಬೇಕಾದ ನ್ಯಾಯಾಲಯಗಳು ಕಾಪಾಡ್ತವೆ ಅಂತ ಕೂತಿರಬಾರ್ದು. ನಮ್ಮ ದೇಶವನ್ನು ನಾವೇ ಉಳಿಸ್ಕೋಬೇಕು. SION kannada ವೀಕ್ಷಕರೇ ನಮಸ್ಕಾರ. ನಾನು ಶಶಿ.